ಸೆಲೆಬ್ರಿಟಿಗಳು ನೋಡಿ ನಾವು ಹಾಳಾಗಿ ಹೋಗ್ಬಿಡ್ತೀವಿ.
ಏನನ್ಸುತ್ತೆ, ಇಷ್ಟು ಬೇಗ ಪ್ರಪಂಚ ಇಷ್ಟೊಂದು ಕೆಟ್ಟದ್ದು ಅನ್ಸುತ್ತೆ. ಯಾರನ್ನು ನಂಬೋದು, ಯಾರನ್ನು ಬಿಡೋದು?
ಅಂದರೆ ಒಂದು ವ್ಯಕ್ತಿ ರಿಯಲಾಗಿ ಹೆಂಗಿದ್ದಾರೆ ಮತ್ತು ಫಿಲಮಾಗಿ ಆ್ಯಕ್ಟ್ ಮಾಡೋಕೆ ಹೆಂಗಿದ್ದಾರೆ ಅಂತ ಗೊತ್ತಾಗುತ್ತೆ.
ಫಿಲ್ಮ್ ಸ್ಟೈಲಲ್ಲೇ ಇದು ಮಾಡೋಕ್ಕೆ ಹೋದರೆ ತಪ್ಪದು.
ತುಂಬ ಫಾಲೋವರ್ಸ್ ತುಂಬ ಜನ ಇದ್ದಾರೆ. ಬಟ್ ಇದನ್ನೇ ಅವ್ರು ನೋಡ್ಕೊಂಡು ನಮ್ಮ ಭಾಷೆ ಮಾಡೋರು ಬಿಡು, ನಾವು ಮಾಡೋಕ್ಕಾಗಲ್ವಾ?
ಏನೋ ವಾರ್ ಮಾಡಿ ಇದು ಮಾಡಿದರೆ ಆಗೋದು, ತುಂಬ ಕೊಳೆವರೆಗೂ ಹೊಂಟೋಯ್ತದು.
ಅಂತ ಹೇಳಿ ಮೇಡಮ್.
ಅವ್ರ ಮೇಲೆ ಆರೋಪ ಇರೋದು ಏನ್ ಅನ್ಸುತ್ತೆ ಸರ್ ಇದು ನೋಡಿದಾಗ?
ಸೆಲೆಬ್ರಿಟಿಗಳು ನೋಡಿ ನಾವು ಹಾಳಾಗಿ ಹೋಗ್ಬಿಡ್ತೀವಿ ನಿಜವಾಗ್ಲೂ. ಅವ್ರ ಅವ್ರನ್ನ ಫಾಲೋವರ್ಸ್ಗೆ ಇದನ್ನೆಲ್ಲ ನೋಡಿಬಿಟ್ರೆ, ನಾನು darshan ಫಾಲೋವರೇ ತುಂಬ. ನಾನು ಆ ಇನ್ಸಿಡೆಂಟ್ ಆದಮೇಲೆ ಅವನ್ನ ಫಾಲೋವೇ ಮಾಡೋದು ಬಿಟ್ಟಿದ್ದೀನಿ ನಿಜವಾಗ್ಲೂ. ತುಂಬ ಜನಕ್ಕೆ ತೊಂದರೆ ಆಗುತ್ತೆ ಇದೆಲ್ಲ. ಪಬ್ಲಿಕ್ಕಿಗೆ ಅವ್ರ ಕಡೆಯಿಂದ ಏನೂ ಸಪೋರ್ಟ್ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಸೆಲೆಬ್ರಿಟಿ ಅಷ್ಟೇ, ನಮ್ಮಿಂದ ದುಡ್ಡು ತೊಗೊತಾರೆ, ಅವ್ರು ಎಂಜಾಯ್ ಮಾಡ್ತಾರೆ ಅಷ್ಟೇ.
ಅಲ್ಲ ಸರ್, ಈ ರೀತಿಯಾಗಿ ಬರ್ಬರವಾಗಿ ಕೊಲೆ ಮಾಡೋದಂದ್ರೆ ಅಲ್ಲಿಂದ ಎಳ್ಕೊಂಬಂದು ಹಲ್ಲೆ ಮಾಡೋದು, ಕೊಲೆ ಮಾಡೋದು, ತದನಂತರದಲ್ಲಿ ಅವ್ರನ್ನ ಸಾಕ್ಷಿ ನಾಶ ಮಾಡೋ ಪ್ರಯತ್ನ ಪಡೋದು.
ಅದೇ ದುಡ್ಡು ಮೇಡಮ್, ದುರಂಕಾರ. ದುಡ್ಡು ಅಷ್ಟೇ, ದುಡ್ಡಿದೆ ದುರಂಕಾರ. ಬರೀ ಕುಡಿಯೋದು, ಗಲಾಟೆ ಮಾಡೋದು ಇಂಥದ್ದೇ. ಅವ್ರನ್ನ ಅವತ್ತಿಂದ ನಡ್ಕೊಂಬಂದಿರೋದು ಅದೇ, ಈಗ ಮುಂದೆನೂ ಮಾಡೋದು ಅದೇ. ಅವ್ರಿಗೆ ಒಳ್ಳೆ ಶಿಕ್ಷೆ ಆಗಬೇಕು ಅಷ್ಟೇ. ಖಂಡಿತ ಇಲ್ಲ ಮೇಡಮ್, ಖಂಡಿತ ಇಲ್ಲ. ನಮ್ಮ ಕಾನೂನೇ ಸರಿ ಇಲ್ಲ, ನಮ್ಮ ಪೊಲೀಸ್ ಸರಿ ಇಲ್ಲ, ನಮ್ಮ ಕಾನೂನು ಸರಿ ಇಲ್ಲ. ಅವ್ರ ಮೇಲೆ ನಂಬಿಕೆನೇ ಇಲ್ಲ ನಮಗೆ. ಇಲ್ಲ ಮೇಡಮ್, ಒಂದು ಹತ್ತು ವರ್ಷ ಜೈಲಾಗಬೇಕು, ಒಂದು ಹತ್ತು ವರ್ಷ ಜೈಲಾಗಬೇಕು. ಇವ್ರನ್ನ ನೋಡಿ ಬೇರೆ ಸೆಲೆಬ್ರಿಟಿಗಳು ಬುದ್ಧಿ ಕಲಿಬೇಕು. ಮತ್ತು ಎಲ್ಲರಿಗೂ ಕಾನೂನು ಒಂದೇ ಆಗಿರಬೇಕು, ಅವ್ರಿಗೊಂದು ಇವ್ರಿಗೊಂದು ಇರಬಾರ್ದು. ಯಾವುದೇ ಕಾರಣಕ್ಕೂ ಆಚೆ ಬಿಡಬಾರ್ದು, ಅವ್ರಿಗೆಲ್ಲರಿಗೂ ಶಿಕ್ಷೆ ಆಗಬೇಕು.
ಏನನ್ಸುತ್ತೆ, ಇಷ್ಟು ಬೇಗ ಪ್ರಪಂಚ ಇಷ್ಟೊಂದು ಕೆಟ್ಟದ್ದು ಅನ್ಸುತ್ತೆ. ಯಾರನ್ನು ನಂಬೋದು, ಯಾರನ್ನು ಬಿಡೋದು?
ನೀವು ಅವ್ರ ಅಭಿಮಾನಿ?
ಅದು ಅಭಿಮಾನಿ ಅಂತಲ್ಲ, ಬಟ್ ಕೆಲವೊಂದು ವಿಷಯ ಅವ್ರು ಮಾಡಿರೋದೆಲ್ಲ ಕರೆಕ್ಟೇ, ರೈಟೇ. ಕೆಲವೊಂದು ಈ ಥರ ಆಗಿದೆ, ಈಗ ಈಗ ಹೆಂಗೆ ರೈಟ್ ಅಂತ ಹೇಳೋಕ್ಕಾಗತ್ತೆ? ಹ್ಞೂ ಹೆಣ್ಮಕ್ಳ ವಿಷಯದಲ್ಲಿ ಅದು ರೈಟಾ ರಾಂಗ್ ಅಂತ ಡಿಸಿಷನ್ನೇ ತೊಗೊಳಕ್ಕಾಗಲ್ಲ. ಈಗ ಅವ್ರದ್ದು ತಪ್ಪಿರುತ್ತೆ, ಅವ್ರದ್ದು ತಪ್ಪಿರುತ್ತೆ. ತಪ್ಪು ಯಾವುದು ಸರಿ ಯಾವುದು ಅಂತ ತಿಳ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟು ಮುಗ್ದೋಗುತ್ತೆ. ಏನಿಲ್ಲ, ನ್ಯಾಯ ಸಿಕ್ಕಿದ್ರೆ ಓಕೆ. ಹ್ಞೂ ಅದು ಸೆಲೆಬ್ರಿಟಿ ಆಗಲಿ, ನಾರ್ಮಲ್ ಪೀಪಲ್ ಆಗಲಿ, ಎಲ್ರಿಗೂ ಒಂದೇ. ಈಗ ಅದೇ ನೇಹ ವಿಷಯದಲ್ಲಾಯಿತು, ಅವಾಗೂ ಏನು ಸರಿಯಾಗಿ ತನಿಖೆ ಮಾಡಲಿಲ್ಲ, ಮುಚ್ಚಾಕ್ಬಿಟ್ರು. ಈಗ ಅದೇ ಥರ ಆಗುತ್ತಾ ಏನಾಗುತ್ತಾ ಗೊತ್ತಿಲ್ಲ.
ಅಂದರೆ ಈ ಪ್ರಕಾರ ನೋಡಿದಾಗ ಎಲ್ಲರಿಗೂ ಕೂಡ ಅಂದರೆ ಒಂದು ವ್ಯಕ್ತಿ ರಿಯಲಾಗಿ ಹೆಂಗಿದ್ದಾರೆ ಮತ್ತು ಫಿಲಮಾಗಿ ಆ್ಯಕ್ಟ್ ಮಾಡೋಕೆ ಹೆಂಗಿದ್ದಾರೆ ಅಂತ ಗೊತ್ತಾಗುತ್ತೆ. ಕಾನೂನು ಪ್ರಕಾರ ಬಂದಾಗ ಎಲ್ಲರಿಗೂ ಒಂದೇ ರೂಲು. ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕೋ ಅದಾಗುತ್ತೆ ಅಷ್ಟೇ. ಎಕ್ಸ್ಪೆಕ್ಟ್
ತನಿಖೆ ನಡೆಯುತ್ತೆ ಅನ್ಸುತ್ತೆ ನಿಮಗೆ?
ಅದು ನಾವು ಹೇಳೋಕ್ಕಾಗಲ್ಲ ಮೇಡಮ್, ಅದು ಒಳಗೆ ರಾಜಕೀಯ ಎಷ್ಟು ನಡೆಯುತ್ತೋ ನಾವು ಅದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬೇಕಾದ್ರೆ
ಆಮೇಲೆ ತನಿಖೆ ನಡೆಯುತ್ತೆ ಅನಿಸುತ್ತೆ. ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡೋಕ್ಕೆ ಧೈರ್ಯ ಮಾಡಿದ್ದಾರೆ ಅಂದಮೇಲೆ ಇನ್ನು ತನಿಖೆ ಮಾಡಲ್ವಾ? ಪೊಲೀಸ್ ಬಗ್ಗೆ ಅದು ಅಷ್ಟೊಂದು ರಿಗ್ರೆಟ್ ಮಾತಾಡಬಾರ್ದು, ಮಾಡ್ತಾರೆ ಅನಿಸುತ್ತೆ.
ಕಾನೂನು ಪ್ರಕಾರ ಹೋದರೆ ಅವ್ರಿಗೆ ಖಂಡಿತ ಶಿಕ್ಷೆ ಆಗಬೇಕು ಮೇಡಮ್.
ಮತ್ತು ಅವರೆಲ್ಲ ಇವರು ಫಿಲ್ಮ್ ಸ್ಟೈಲಲ್ಲೇ ಇದು ಮಾಡೋಕ್ಕೆ ಹೋದರೆ ತಪ್ಪದು ಹೇಳಿ. ಪಾಪ ಈಗ ಅವ್ರಿಗೆ ಪ್ರಾಣ ಇದ್ರೇ ಓಕೆ, ಪ್ರಾಣ ಹೊರ್ಟೋಗೈತೆ, ತಪ್ಪೇ ಅದು ಸರ್, ತಪ್ಪೇ ಮೇಡಮ್ ಅದು. ಏಕೆಂದರೆ ಪ್ರಾಣಕ್ಕೆ ಜ ಎಷ್ಟು ಕಷ್ಟ ಇದೆ, ಜೀವ ಉಳಿಸ್ಕೋಬೇಕಾದ್ರೆ ಭಾಳ ಕಷ್ಟ ಇದೆ. ಅಂಥದ್ರೊಳಗೆ ಅವ್ರು ಸಾಯಿಸ್ಬಿಟ್ರೆ ತಪ್ಪು ಅದು.
ಶಾಕಿಂಗ್ ನ್ಯೂಸ್ ಒಟ್ಟಿನಲ್ಲಿ ಅವರು ಈ ಥರ ಎಲ್ಲ ಮಾಡ್ತಾರೆ ಅನ್ನೋದೇ ಡೌಟು. ಆದರೂ ಅಕಸ್ಮಾತ್ ಆ ಥರ ಆಗಿದ್ದರೆ ಏನು ಶಿಕ್ಷೆ ಆಗಬೇಕು ಅದಾಗಲಿ, ಆಗೇ ಆಗಲಿ. ಬಟ್ ಅವ್ರು ಈ ಥರ ಎಲ್ಲ ಮಾಡಿದ್ದಾರೆ ಅಂತ ತುಂಬ ಎಷ್ಟು ಜನ ಹ್ಞೂ ಫ್ಯಾನ್ ಮ್ಯಾಮ್. ಅವ್ರ ಅಭಿಮಾನಿಯಾಗಿ ನಾವು ಈ ಥರ ಎಲ್ಲ ಕೇಳಿದರೆ ನಮಗೆ ಶಾಕ್ ಆಗುತ್ತೆ. ಯಾವ ಥರ ಈ ಥರ ಎಲ್ಲ ಮಾಡಿದ್ದಾರೆ, ಅಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ ಎಲ್ಲರಿಗೂ, ಎಷ್ಟೋ ಕ್ಲಿಪ್ಪಿಂಗ್ಸ್ ಇದೆ ಅವರೆಲ್ಲ ಮಾಡಿರೋದೆಲ್ಲ. ಆದರೂ ಈ ಥರ ಮಾಡಿದ್ದಾರೆ ಅಂದರೆ ನಂಬೋಕ್ಕೆ ಆಗಲ್ಲ. ಅದು ಗ್ಯಾಂಗ್ ಕಟ್ಕೊಂಡು ಈ ಥರ ಯಾವುದೋ ಒಂದು ಇದು ವಿಷಯಕ್ಕೋಸ್ಕರ ಅದು ಸಾಯಿಸೋ ಮಟ್ಟಕ್ಕೆ ಇದೆಲ್ಲ ಹೋಗ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಯಾರೋ ಬಡವರಂತೆ ಬಂದಾಗ ಹೆಲ್ಪ್ ಮಾಡ್ತಾರೆ ಅವರು, ನಾವು ನೋಡಿರೋ ಥರ ಬಡವರಂತ ಹೆಲ್ಪ್ ಮಾಡ್ತಾರೆ, ಪ್ರಾಣಿಗಳಿಗೆ ಹೆಲ್ಪ್ ಮಾಡ್ತಾರೆ. ಬಟ್ ಅದೇ ರೀತಿ ಇವ್ರು ಈ ಥರ ಕೊಲೆ ಮಾಡ್ತಾರೆ ಅಂತ ಅನ್ನೋದೇ ನಂಬೋಕ್ಕಾಗ್ದಿರೋದು ಮ್ಯಾಮ್. ಹೌದು, ತುಂಬ ಫಾಲೋವರ್ಸ್ ತುಂಬ ಜನ ಇದ್ದಾರೆ. ಬಟ್ ಇದನ್ನೇ ಅವ್ರು ನೋಡ್ಕೊಂಡು ನಮ್ಮ ಬಾಸೆ ಮಾಡೋರು ಬಿಡು, ನಾವು ಮಾಡೋಕ್ಕಾಗಲ್ವಾ, ಅವ್ರಿಗೆ ಏನಾಗಿಲ್ಲ ನಮ್ಗೇನು ಮಾಡ್ತಾರೆ, ನಮ್ಮ ಬಾಸ್ ನೋಡ್ಕೋತಾರೆ ಬಿಡು, ಹಂಗೆ ಹಿಂಗೆ ಎಲ್ಲ ಮಾತಾಡ್ತಾರೆ ಕೆಲವರು ಅಭಿಮಾನಿಗಳು.
ಈ ಕೇಸಲ್ಲಿ ನಿಷ್ಪಕ್ಷವಾದ ತನಿಖೆ ಮತ್ತೆ ಶಿಕ್ಷೆ ಆಗುತ್ತಾ ಅನ್ಸುತ್ತೆ?
ಹ್ಞೂ ಹ್ಞೂ ಶ ಖಂಡಿತ ಸ ಪ್ರೂವ್ ಆದರೆ ಆಗೇ ಆಗುತ್ತೆ ಮೇಡಮ್. ಪ್ರೂವ್ ಆದರೆ ಅವ್ರು ಮಾಡಿರೋದು ಪ್ರೂವ್ ಆಗಿ ದಾಖಲೆಗಳೆಲ್ಲ ಕರೆಕ್ಟಾಗಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ಆಗೇ ಆಗುತ್ತೆ.
ಈಗ ಸಿಕ್ಕಿರುವಂತ ದಾಖಲೆಗಳನ್ನ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಮೇ ಬಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀವಿ ಮ್ಯಾಮ್. ಆಗ್ಬೋದು, ಶಿಕ್ಷೆ ಆಗ್ಬೋದು ಅವ್ರಿಗೆ. ಇವಾಗ ಫಿಲಮ್ ಇಂಡಸ್ಟ್ರಿ ಎಲ್ಲ ಬ್ಯಾನ್ ಮಾಡಬೇಕು ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಅದ್ರ ಬಗ್ಗೆ ಏನು ಮಾಡ್ತಾರೋ ಗೊತ್ತಿಲ್ಲ, ಇನ್ನೂ ಅದಕ್ಕೆಲ್ಲ ಏನು ತನಿಖೆ ಕೈಗೊಂಡಿಲ್ಲ. ನೋಡೋಣ ಏನಾಗುತ್ತೆ ಅಂತ.
breaking news ನಮಗೂ ಫ್ಯಾನ್ ಇಷ್ಟನೇ, ರಾಬರ್ಟ್ ಇಷ್ಟ.
ನೀವು ಫ್ಯಾನಾ?
ರೀಸೆಂಟಾಗಿ ಬಂದಿರೋದು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಮೇಡಮ್ ಹೆಂಗಾಗುತ್ತೆ ಅಂತ. ಮೊದಲೂ ಕೇಸ್ ಇತ್ತು ಅವ್ರ ಮೇಲೆ, ಬಟ್ ಇದು ಕೊಲೆವರೆಗೂ ಹೋಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಯಾಕಾಗಿರ್ಬೋದು?
ಹಾಂ, ಅದು ಅವರು ವೈಫು ಅಲ್ಲ, ಅವರು ಅದು ಬೇರೆ ಫ್ರೆಂಡು ಅಂತ. ಅದನ್ನು ಸ್ವಲ್ಪ ಅಷ್ಟೆಲ್ಲ ಹೋಗ್ಬಾರ್ದು, ತುಂಬ ಡೀಪಾಗಿ ಹೋಗೋಯ್ತು ಅದು. ಕೊಲೆ ಮಟ್ಟಕ್ಕೆ ಹೋಗ್ಬಾರ್ದಿದ್ದು. ಸ್ವಲ್ಪ ಏನೋ ವಾರ್ನ್ ಮಾಡಿ ಇದು ಮಾಡಿದರೆ ಆಗೋದು, ತುಂಬ ಕೊಲೆವರೆಗೂ ಹೊಂಟೋಯ್ತು ಅದು.
ಓಕೆ, ಏನ್ ಶಿಕ್ಷೆ ಕೊಡ್ಬೇಕನ್ಸುತ್ತೆ?
ಅದೇ ಅವ್ರ ಕಾನೂನು ಏನೇನು ಇದೆಯೋ ಅದು ಕೊಡ್ಬೋದು ಅದ್ರ ಮೇಲೆ.
ಸೊ ಈಗ ಅಭಿಮಾನಿಗಳನ್ನ ಯಾವ ರೀತಿ ಇಂಪ್ಯಾಕ್ಟ್
ಆಗುತ್ತೆ ಮೇಡಮ್, ಅವ್ರು ತುಂಬ ಕಷ್ಟಪಟ್ಕೊಂಡು ಬಂದಿದ್ದಾರೆ. ರೋಲ್ ಮಾಡಲು ಇದ್ದರು ತುಂಬ ಜನ, ಬಾಸ್ ಥರ ಈ ಥರ ಕಷ್ಟಪಟ್ಟು ಬರಬೇಕು ಅಂತ. ಬಟ್ ಇದು ಬೇರೆ, ಈಗಲೂ ಸ್ವಲ್ಪ ತುಂಬ ಜನ ಅಭಿಮಾನಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, D boss D boss D boss ಅಂತ. ಅದು ತಪ್ಪು ಆ್ಯಕ್ಚುಲಿ. ಹಂಗೆ ಅವ್ರ ಮೇಲೆ ಅಷ್ಟು ಇದಿದೆ ಈಗ, ಬೇಜಾರಾಗುತ್ತೆ ಇದು ಮಾಡೋಕೆ.
ಸೊ ಅವರಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ರಾಜಾತಿಥ್ಯ ಕೊಡ್ತಾ ಇದಾರೆ ಅಂತ ಹೇಳಿ ಸುದ್ದಿ, ಅದೆಷ್ಟು ಸರಿ ಶಾಮಿಯಾನ ಹಾಕೋದು?
ಹಾಂ, ಅದು ಮೇಡಮ್ ನೋಡಿ, ಪೊಲೀಸ್ ಸ್ಟೇಷನ್ ಶಾಮಿ ಹಾಕೋದು ನಮಗೂ ಫಸ್ಟ್ ಟೈಮ್, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅದನ್ನು. ಅದು ತೆಗ್ಸಿದ್ದಾರೆ ಆಲ್ರೆಡಿ, ಅದೊಂದು ಪೊಲೀಸ್ ಇದಾಗಿ ಅದು ಹಾಕಂಗಿಲ್ಲ ಆ್ಯಕ್ಚುಲಿ ಶಾಮಿಯಾನ ಪೊಲೀಸ್ ಮುಂದೆ ಎಲ್ಲ.
ನಮ್ಮ ಸೆಲೆಬ್ರಿಟಿನ ಅವ್ರು ಹೆಂಗೆ ಟ್ರೀಟ್ ಮಾಡಬೇಕು ಮಾಡಬೇಕು. ಬಟ್ ಈ ರೀಸನಲ್ಲಿ, ಈ ಕೇಸಲ್ಲಿ ಅವರು ಅರೆಸ್ಟ್ ಆದಾಗ ನಾರ್ಮಲ್ ಸಿಟಿಸನ್ ಹೆಂಗೆ ಅರೆಸ್ಟ್ ಮಾಡಿ ಹೆಂಗೆ ಜೈಲಲ್ಲಿ ಕೂರಿಸಿ ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರೆ, ಅದೇ ಟ್ರೀಟ್ಮೆಂಟ್ಗೂ ಇವ್ರಿಗೂ ಕೊಡಬೇಕಾಗತ್ತೆ. ಸೆಲೆಬ್ರಿಟಿ ಅಂದ ಕಾರಣಕ್ಕೆ ಅವರು ನೆಕ್ಸ್ಟ್ ಲೆವೆಲ್ ಇದನ್ನೆಲ್ಲ ಕೊಡೋದು ನಮಗೆ ಬೇಸರನೇ. ಅದೇ ನಾವೇನನ್ನ ಹೋಗಿ ಫಿಟ್ಟಾಗಿ ಅರೆಸ್ಟ್ ಆಗಿದ್ದರೆ ನಮ್ಗೆ ಕೊಡೋ ಟ್ರೀಟ್ಮೆಂಟೇ ಬೇರೆ, ಅವ್ರು ಕೊಡೋ ಟ್ರೀಟ್ಮೆಂಟೇ ಬೇರೆ ಇರುತ್ತೆ. ಸೊ ಎಲ್ಲರಿಗೂ ಈಕ್ವಲ್ ಆಗೇ ನೋಡಬೇಕು.
ನಿಜವಾಗ್ಲೂ ಈ ಕೇಸಲ್ಲಿ ನ್ಯಾಯ ಸಿಗುತ್ತೆ ಅನ್ಸುತ್ತಾ ನಿಮಗೆ?
ನ್ಯಾಯ ಸಿಗಬೇಕು. ಪ್ಲಸ್ ಅವ್ರು ಅಕಸ್ಮಾತಾಗಿ ಅವರು ಏನಾನ ಕೊಲೆ ಮಾಡಿದರೆ
ಯಾಕಂದ್ರೆ ಈಗಾಗ್ಲೇ ಸಾಕ್ಷಿನಾಶ ಮಾಡೋದು
ನಮ್ಮ ಮುಚ್ಚಾಕಕ್ಕೆ ಪ್ರಯತ್ನ ಪಟ್ಟೇ ಪಡ್ತಾರೆ. ಯಾಕಂದರೆ ಇವರೆಲ್ಲ ದೊಡ್ಡ ದೊಡ್ಡ ಈ ಟೋಟಲ್ ಟ್ವೆಂಟಿ ಮೆಂಬರ್ಸ್ ಅರೆಸ್ಟ್ ಆಗಿ ಇದು ಮಾಡಿದ್ದಾರೆ. ಎ ಟ್ವೆಂಟಿ ತನಕ ಇದೆ, ಅದರಲ್ಲಿ ಒಬ್ಬರು ಎ ಏಯ್ಟೀನ್ ಏನೋ ಮಿಸ್ಸಿಂಗಲ್ಲಿದ್ದಾರೆ ಇನ್ನು. ಸೊ ಅವ್ರನ್ನೂ ಹಿಡ್ದು ಅಷ್ಟು ಜನಕ್ಕೆ ಶಿಕ್ಷೆ ಆಗಲೇಬೇಕಂತ ನಮ್ಮ ಅನಿಸಿಕೆ. pavitra gowda ಹೆಸರು ಕೇಳ್ಪಟ್ದಾಗಿಂದನೇ ಅವ್ರದ್ದು ವ್ಯಾಲ್ಯೂ ಕಡಿಮೆ ಆಗ್ತಾ ಬಂದಿದ್ದು, ಅವ್ರದ್ದು ಹೆಸರು ಅಲ್ಲಿಂದನೇ ಡೌನ್ ಆಗ್ತಾ ಬಂತು. ಸೊ ಅದೊಂದು ಮೇಜರ್ ಇಶ್ಯೂ ಅಂತ ಹೇಳ್ಬೋದು.
ಅವ್ರ ವೈಫ್ಗೆ ಏನ್ ಅನ್ಸಿರ್ಬೋದು ಇವಾಗ?
ಅವ್ರ ವೈಫು ಅವ್ರ ಮಗ ಇವಾಗ ಈಚೆ ಬರೋಕ್ಕೂ ತುಂಬ ಕಷ್ಟ ಆಗ್ತಾ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ ಈ ಅನ್ವರದ ಕಾರಣ.
ನೀವು ಕೂಡ ಅವರ ಅಭಿಮಾನಿನಾ?
ನಾವು ಅಭಿಮಾನಿ ಮ್ಯಾಮ್, ಅವರು ಅಭಿಮಾನಿ ಮತ್ತು ಸುದೀಪ್ ಸರ್ ಅಭಿಮಾನಿ ಕೂಡ.
ಯಾರು ಯಾವ ಸಿನಿಮಾ ಇಷ್ಟ ಅವ್ರದ್ದು?
ಎಷ್ಟೊಂದು ನೋಡಿದ್ದೀವಿ ಮ್ಯಾಮ್. ಮೆಜಾರಿಟಿ ನಾವು ನೋಡಿರೋ ಪ್ರಕಾರ ಸುದೀಪ್ ಫ್ಯಾನೇ ನಾನು. ಅವರೂ ಅವರಿಬ್ಬರು ಸೇರಬೇಕು ಅಂತ ನಾವು ಅಂದ್ಕೊಳ್ತಾ ಇದ್ದಿದ್ದೆ ತುಂಬ ದಿವಸದಿಂದ. ಬಟ್ ಈ ಇದು ನಡೆದಾಗಿಂದನೂ ನಮಗೇನೋ ಬೇಡ ಅಂತ ಅನಿಸ್ತಾ ಇದೆ.
darshan ಅವ್ರಿಗೆ ಆ renukaswamy ಅವರ ವಿಚಾರ ಹೇಳಬೇಕು ಅಂದರೆ, ಅಷ್ಟು ಮುದ್ದಾಗಿರೋಂಥ ಹೆಂಡ್ತಿನ ಬಿಟ್ಟು ಬೇರೆಯವ್ರ ಜೊತೆಗೆ ಹೋಗಿ ಅಶ್ಲೀಲ ಅಥವಾ ಅವ್ರ ಹತ್ರ ಮೆಸೇಜ್ ಮಾಡ್ಕೊಂಡು ಅಶ್ಲೀಲವಾಗಿ ಮಾತಾಡೋಂಥ ಅವಶ್ಯಕತೆ ಇತ್ತ? ಯಾಕಂದ್ರೆ ಅವ್ರ ಹೆಂಡ್ತಿನೂ ಕೂಡ ತುಂಬ ಮುದ್ದಾಗಿದ್ದಾರೆ ನೋಡೋದಕ್ಕೆ. ಸೊ ಅದು ಅಲ್ದಲೆ ಗರ್ಭಿಣಿ ಬೇರೆ. ಇಂಥ ಸಿಚುವೇಶನಲ್ಲಿ ಅವರು ಈ ರೀತಿಯಾಗಿ ಮಾಡ್ಕೊಳ್ಳೋದು ಸರಿ ಇತ್ತಾ ಅಂತ. ಬಟ್ ಕೊಲೆ ಹೌದು, ಕೊಲೆ ಆಗಿದ್ರೆ ಖಂಡಿತವಾಗ್ಲೂ ಅದು ಯಾರು ಕೊಲೆ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗೇ ಆಗತ್ತೆ. ಆದರೆ darshan ಅವರು ಹೇಳಿರೋ ನಿಮ್ಮ ಮಾಧ್ಯಮದ ಪ್ರಕಾರ darshan ಅವರು ಕೊಲೆ ಮಾಡಿಲ್ಲ ನಾನು ಅಂತ ಹೇಳಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್, ಈಗ ನಾನು ನಿಮ್ಗೆ ಹೇಳ್ತೀನಿ ನೀವು ಕೊಲೆ ಮಾಡಿ ಅಂತ, ನೀವು ಮಾಡೋರ್ಗೆ ಬುದ್ಧಿ ಎಲ್ಲೋಗಿದೆ? ಆಮೇಲೆ darshan ಅವರ ಬಾಳೆ ಪವಿತ್ರ ಅವರು ಅವ್ರ ಲೈಫಿಗೆ ಬಂದರು, darshan ಅವ್ರ ಲೈಫಿಗೆ ಅಂತ ಎಲ್ಲರೂ ಕೂಡ ನೆಗೆಟಿವ್ ಕಮೆಂಟ್ ಮಾಡ್ತಾ ಇದ್ದೀರಾ. darshan ಅವ್ರಿಗೂ ಬುದ್ಧಿ ಇದೆಯಲ್ವ? ಅವರು ಒಬ್ಬ ಮೇಧಾವಿ ಅಥವಾ ಒಳ್ಳೆ ನಟ, ಮೇರು ನಟ ಆಗಿರೋದ್ರಿಂದ ಅವ್ರಿಗೂ ಒಂದು ಬುದ್ಧಿ ಇರುತ್ತೆ. ಸೊ ಇಂಥ ಇವ್ರನ್ನ ನಾವು ಅವಾಯ್ಡ್ ಮಾ ಅವಾಯ್ಡ್ ಮಾಡಬೇಕು ಅಥವಾ ನಾವು ತಗೋಬಾರ್ದು ಅಂತ. ಸೊ ಎಲ್ಲದೂ ಕೂಡ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಸೊ ಇಲ್ಲಿ ಯಾರ್ದು ಸರಿ ಯಾರು ತಪ್ಪು ಅದು ಕೋರ್ಟ್ ಕ್ಲಿಯರ್ ಮಾಡಿದ್ಮೇಲೆ ಗೊತ್ತಾಗೋದು.
ನ್ಯೂಸಲ್ಲಿ ನೋಡಿದ್ವಿ, ಈಗ ಆಗಬಾರ್ದಾಗಿತ್ತು. ಸೊ ಇದು ಕ್ರೂರ ಕೃತ್ಯ ಅಂತ ಅನಿಸ್ತದೆ. ಸೊ ಏನು ನಾರ್ಮಲ್ ಜನರಿಗೆ ಏನು ಅನಿಸುತ್ತೆ ಅಂದರೆ, ಸೊ ಆ್ಯಸ್ ಎ ಸೆಲೆಬ್ರಿಟಿಯಾಗಿ ಅವ್ರನ್ನು ಒಂದು ಹೈಯರ್ ಪೊಸಿಷನಲ್ಲಿ ನೋಡ್ತಾ ಇರ್ತಾರೆ. ಸೊ ಈ ಥರ ಆದಾಗ ಸೊ ಎಲ್ರಿಗೂ ಹರ್ಟ್ ಆಗುತ್ತೆ. ಸೊ ಇದು ಕೇಸು ನ್ಯಾಯಾಲಯದಲ್ಲಿ ಇರೋದ್ರಿಂದ ಸೊ ಮುಂದೆ ಅದ್ರ ತೀರ್ಪು ಏನು ಬರುತ್ತೆ ಅಂತ ನೋಡಿಬಿಟ್ಟು ನ್ಯಾಯ ಅವರಿಗೆ ಒದಗಿಸುತ್ತೆ.
darshan ಅವರು ಮಾಡಿರುವಂಥ ಕೃತ್ಯ ಏನ ಕೃತ್ಯವಾಗಿದೆ. ಸಮಾಜಕ್ಕೆ ಈ ಲಕ್ಷಾಂತರ ಅಭಿಮಾನಿಗಳು ಇಟ್ಕೊಂಡು ಇಂಥ ಕೃತ್ಯವನ್ನು ಎಸಗಿದ್ದಾರೆ. ಸಮಾಜದ ಸಮಾಜಕ್ಕೆ ಮಾರಕವಾಗಿದ್ದಾರೆ ಇವರು. ಸಮಾಜದಿಂದ ಇವ್ರು ಇವ್ರು ನೋಡಿ ಸಮಾಜ ಏನು ಕಲೀತದೆ? ಕಾನೂನು ಕಠಿಣ ಕಾನೂನು ಕ್ರಮವನ್ನು ಜರುಗಿಸ್ಬೇಕು ಇವರಿಗೆ. ಕೋರ್ಟು ಕೂಡ ಜನಸಾಮಾನ್ಯರ ಪರವಾಗಿದೆ ಅಂತ ಸಾಕ್ಷಿಯಾಗಿದೆ. ಪೊಲೀಸ್ ಇಲಾಖೆ ಕೂಡ ಕರೆಕ್ಟಾಗಿ ಕರ್ತವ್ಯ ನಿರ್ವಹಿಸ್ತದೆ ಅಂತ ಸಾಕ್ಷಿಯಾಗಿದೆ. ಡಿ ಸಿ ಪಿ ಗಿರೀಶ್ರವರು ಉನ್ನತ ದಕ್ಷ ಅಧಿಕಾರಿಯಾಗಿದ್ದ ಸಾಕ್ಷಿಯಾಗಿದೆ. ಹಿಂದೆ ಅನೇಕ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಯಾಗಿದ್ದ ಸಂದರ್ಭ ಅನೇಕ ಜನ ಅರೆಸ್ಟ್ ಮಾಡಿದರು. ಸಮಾಜಕ್ಕೆ ಉನ್ನತ ಅಧಿಕಾರಿಗಳಿಗೆ ಬೆಲೆ ಕೊಡಬೇಕು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಡಿ ಸಿ ಪಿ ಗಿರೀಶ್ ಅವರಿಗೆ ಧನ್ಯವಾದಗಳು. ಪೊಲೀಸ್ ತಂಡದವರಿಗೂ ಧನ್ಯವಾದಗಳು.